ಪತ್ರಿಕಾಗೋಷ್ಠಿ ಕರೆದಿರೋದು ರೈತ ಮೋರ್ಚಾ ವತಿಯಿಂದ ಕರೆದಿದ್ದೇವೆ. ರಾಜ್ಯದಲ್ಲಿ ಆಗ್ತಿರುವಂಥ ರೈತರ ಮೇಲೆ ಅನ್ಯಾಯದ ಬಗ್ಗೆ ಇವತ್ತು ತಮ್ಮ ಜೊತೆ ಹಂಚ್ಕೊಳ್ಬೇಕಂತೇಳಿ ವಿಷಯ ಕೆಲವೊಂದು ವಿಷಯಗಳನ್ನು ಹಂಚ್ಕೊಳ್ಬೇಕಂತೇಳಿ ಕರೆದಿದ್ದೇವೆ. ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣವೇ ಕಳೆದ ಎರಡು ವರ್ಷದಿಂದ ರೈತ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ನಮ್ಮ ಬಿ ಜೆ ಪಿ ಸರ್ಕಾರದಿಂದ ಇದ್ದಂಥ ಸಂದರ್ಭದಲ್ಲಿ ರೈತ ವಿದ್ಯಾನಿಧಿ ಎಂದು ಕೊಡ್ತಿದ್ವಿ, ಅದನ್ನು ಸ್ಟಾಪ್ ಮಾಡೋಂಥ ಕೆಲಸವನ್ನು ಮಾಡಿದರು. ಮತ್ತು ರಾಜ್ಯದ ಐವತ್ತೆರಡು ಲಕ್ಷ ರೈತರಿಗೆ ಬಿ ಜೆ ಪಿ ಸರ್ಕಾರ ನಾಲ್ಕು ಸಾವಿರ ರೂಪಾಯಿ ಕಿಸಾನ್ ಸನ್ಮಾನ ನಿಧಿಯಲ್ಲಿ ಹಣವನ್ನು ನೀಡ್ತಿದ್ರು. ಅದನ್ನು ಈ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಅದನ್ನು ನಿಲ್ಲಿಸೋಂಥ ಕೆಲಸವನ್ನು ಮಾಡಿದರು. ಮತ್ತು ರೈತರ ಕೃಷಿ ಪಂಪ್ಸೆಟ್ಗಳು, ಟ್ರಾನ್ಸ್ಫಾರ್ಮರ್ಗಳು ಅಳವಡಿಸೋಕ್ಕೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ನಿಗದಿಪಡಿಸಿತ್ತು ಒಬ್ಬ ರೈತರಿಗೆ ಯಾರಾದ್ರಿಗೂ ಹಾಕ್ಬೇಕಾದ್ರೆ. ಆದರೆ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಒಂದು ಪಂಪ್ಸೆಟ್ಗೆ ಟ್ರಾನ್ಸ್ಫರ್ ಅಳವಡಿಸೋದಕ್ಕೆ ಮೂರು ಲಕ್ಷ ರೂಪಾಯಿಗೆ ಅದನ್ನು ಏರ್ಸೋಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಒಬ್ಬ ರೈತ ಮೂರು ಲಕ್ಷ ರೂಪಾಯಿ ಕಟ್ಟಿ ಟಿ ಸಿ ಕುಂದ್ರಿಸಬೇಕು, ಅವ್ನ ಕಲೆಕ್ಷನ್ ತೊಗೋಬೇಕಂತಂದ್ರೆ ಭಾಳ ಕಷ್ಟದ ಕೆಲಸ. ಆ ಮೂರು ಲಕ್ಷ ರೂಪಾಯಿ ಅವನಿಗೆ ಹೊರೆ ಹಾಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಮತ್ತು ಕರ್ನಾಟಕದಲ್ಲಿ ಬಿತ್ತನೆ ಬೀಜದ ಮೇಲೆ ಪ್ರತಿ ಕ್ವಿಂಟಲ್ಗೆ ಶೇಕಡ ಇಪ್ಪತ್ತರಷ್ಟು ದರವನ್ನು ಹೆಚ್ಚು ಮಾಡೋಂಥ ಕೆಲಸವನ್ನು ಮಾಡಿದ್ದಾರೆ. ಬರ ಪರಿಹಾರ ಕೇಂದ್ರ ಸರ್ಕಾರ ನೀಡಿರುವಂತಹ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ರೂಪಾಯಿ ಅನುದಾನವನ್ನು ರೈತರಿಗೆ ನಯಾ ಪೈಸೆನೂ ಕೊಡಲಾರದೆ
ಎಷ್ಟು ಸರ್?
ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ಅನುದಾನವನ್ನು ರೈತರಿಗೆ ಒಂದು ರೂಪಾಯಿನೂ ಕೊಡಲಾರ್ದ ಲೂಟಿ ಹೊಡೆಯುವಂಥ ಕೆಲಸವನ್ನು ಈ ಕಾಂಗ್ರೆಸ್ ಸರ್ಕಾರದವರು ಮಾಡಿದ್ದಾರೆ. ಮತ್ತು ಕರ್ನಾಟಕ ರಾಜ್ಯದಲ್ಲಿ ಯೂರಿಯಾ ರಸಗೊಬ್ಬರ ನಮಗೆ ಬೇಕಾ ಅವಶ್ಯಕತೆ ಇರೋದು ಆರು ಅಂದರೆ ಆರುನೂರು ಆರುನೂರ ಮೂವತ್ತು ಲಕ್ಷ ಮೆಟ್ರಿಕ್ ಟನ್, ಆರು ಪಾಯಿಂಟ್ ತ್ರೀ ಜೀರೋ ಲಕ್ಷ ಮೆಟ್ರಿಕ್ ಟನ್ ಅವಶ್ಯಕತೆ ಇದೆ. ಆದರೆ ಕೇಂದ್ರ ಸರ್ಕಾರ ಇದುವರೆಗೆ ಬಿಡುಗಡೆ ಮಾಡಿರೋದು ಎಂಟು ಪಾಯಿಂಟ್ ಎಪ್ಪತ್ತ್ಮೂರು ಲಕ್ಷ ಮೆಟ್ರಿಕ್ ಟನ್ ರಸಗೊಬ್ಬರವನ್ನು ಅವಶ್ಯಕತೆ ಹೆಚ್ಚಾಗಿ ನಮಗೇನು ಅವಶ್ಯಕತೆ ಇದೆ ಯೂರಿಯಾ ಗೊಬ್ಬರದ್ದು ಆರು ಪಾಯಿಂಟ್ ಮೂವತ್ತು ಲಕ್ಷ ಮೆಟ್ರಿಕ್ ಟನ್ ಅವಶ್ಯಕತೆ ನಮಗಿದೆ. ಆದರೆ ಕೇಂದ್ರ ಸರ್ಕಾರ ನಮ್ಗೆ ಕೊಟ್ಟಿರೋದು ಎಂಟು ಎಂಟು ಪಾಯಿಂಟ್ ಎಪ್ಪತ್ತ್ಮೂರು ಲಕ್ಷ ಮೆಟ್ರಿಕ್ ಟನ್ ರಸಗೊಬ್ಬರವನ್ನು ಅವಶ್ಯಕತೆ ಹೆಚ್ಚು ಎರಡು ಪಾಯಿಂಟ್ ನಾಲ್ಕು ಮೂರು ಲಕ್ಷ ಮೆಟ್ರಿಕ್ ಟನ್ನ ರಸಗೊಬ್ಬರವನ್ನು ಕೊಡೋಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ಎಲ್ಲ ಕಡೆ ಇವತ್ತು ರಸಗೊಬ್ಬರ ಸಿಗ್ಲಾರ್ದಂಥ ಪರಿಸ್ಥಿತಿ ಇದೆ. ಇವತ್ತು ನಮ್ಮ ಜಿಲ್ಲೆಯಲ್ಲಂತೂ ಕೇಳಲಾರ್ದಂಥ ಪರಿಸ್ಥಿತಿ ರಸಗೊಬ್ಬರದಿದೆ. ಇನ್ನು ಎರಡು ಲಕ್ಷ ಎರಡು ಪಾಯಿಂಟ್ ನಾಲ್ಕು ಮೂರು ಲಕ್ಷ ಮೆಟ್ರಿಕ್ ಟನ್ ಎಲ್ಲಿ ಹೋಯಿತು?
ನಮಗೆ ನಮಗೆ ಕೊಡೋದು ಕೊಡೋಲ್ಲ, ನಮಗೆಲ್ಲ ಆರು ಲಕ್ಷದ ಅಂದರೆ ಆರು ಪಾಯಿಂಟ್ ಮೂರು ಮೂವತ್ತು ಲಕ್ಷ ಮೆಟ್ರಿಕ್ ಟನ್ ಕೊಟ್ಬಿಟ್ರೆ ನಮ್ಮ ರೈತರಿಗೆ ಯಾರು ರೋಡ್ ಮುಂದೆ ನಿಂದ್ರಂಥ ಪರಿಸ್ಥಿತಿ ಬರಂಗಿಲ್ಲ, ಯಾರು ಗೊಬ್ಬರದ ಅಂಗಡಿ ಮುಂದೆ ಸಾಲಾಗಿ ನಿಂದ್ರಂಥ ಪರಿಸ್ಥಿತಿನೇ ಬರಂಗಿಲ್ಲ.
ಮೂವತ್ತು ಇರ್ತದೆ.
ಅಷ್ಟಿದ್ರೂ ಹೆಚ್ಚಿಗೆ ಕೊಟ್ರು ಎಲ್ಲಿ ಹೋಯ್ತು? ಯಾಕೆ ರೈತರಿಗೆ ಕೊಡ್ತಿಲ್ಲ? ಕಳ್ಳ ಸಂತೆಯಲ್ಲಿ ಮಾರಾಟದ ಒಂದು ಬಿಸ್ನೆಸ್ ಮಾಡ್ಕೊಂತ ಕುಂತಿದ್ದಾರೆ. ಅದಕ್ಕೋಸ್ಕರ ಮತ್ತು ಕಳೆದ ಎರಡು ವರ್ಷ ಕಾಂಗ್ರೆಸ್ ಅವಧಿ ಸರ್ಕಾರದಲ್ಲಿ ಮೂರು ಸಾವಿರದ ನಾಲ್ಕುನೂರಕ್ಕಿಂತ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಭೂಸಿರಿ ಯೋಜನೆ ಸಿರಿಧಾನ್ಯ ಬೆಳೆಯುವ ರೈತರಿಗೆ ಪ್ರತಿ ಹೆಕ್ಟರ್ಗೆ ಹತ್ತು ಸಾವಿರ ರೂಪಾಯಿ ನಾವು ಪ್ರೋತ್ಸಾಹಧನ ಕೊಡ್ತಿದ್ವಿ, ಅದನ್ನು ನಿಲ್ಲಿಸಿದ್ದಾರೆ. ರೈತರಿಗೆ ನೀಡಬೇಕಾದ ಹಾಲಿನ ಪ್ರೋತ್ಸಾಹಧನ ಕಾಂಗ್ರೆಸ್ ಸರ್ಕಾರ ಬಾಕಿ ಉಳಿಸಿಕೊಂಡಿದೆ. ಹಾವೇರಿ ಮತ್ತು ರಾಣೆಬೆನ್ನೂರು ರಸಗೊಬ್ಬರ ಖರೀದಿಸುವ ಮುಂದಾದಂಥ ರೈತರ ಪೊಲೀಸರು ಲಾಠಿ ಚಾರ್ಜ್ ಮಾಡೋದು ಮಾಡಿದ್ದು ನಾವೆಲ್ಲ ಬಿ ಜೆ ಪಿ ಮುಖಂಡರು ಅದನ್ನು ತೀವ್ರವಾಗಿ ಖಂಡಿಸ್ತೇವೆ. ಕರ್ನಾಟಕ ರಾಜ್ಯ ರಸಗೊಬ್ಬರ ಅವೈಜ್ಞಾನಿಕ ದಾಸ್ತಾನು ಸೇವನೆ ಮಾಡಿದ್ದು ಪರಿಣಾಮ ಕರ್ನಾಟಕ ಎಲ್ಲ ಜಿಲ್ಲಾದ್ಯಂತ ರಾ ಈ ಒಂದು ರಸಗೊಬ್ಬರ ಅಭಾವ ಉಂಟು ಮಾಡೋಂಥ ಒಂದು ಕೆಲಸವನ್ನು ಉದ್ದೇಶಪೂರ್ವಕವಾಗಿ ರಾಜ್ಯ ಸರ್ಕಾರದವ್ರು ಮಾಡ್ತಿದ್ದಾರೆ. ರಾಜ್ಯ ಸರ್ಕಾರ ಕೃಷಿ ಸಚಿವರು ಇಲಾಖೆ ಸಂಪೂರ್ಣ ನಿಷ್ಕ್ರಿಯ ಆಗಿದೆ. ಯಾಕೆಂತಂದರೆ ಮುಖ್ಯಮಂತ್ರಿಯವರು ಮೊನ್ನೆ ನಿಮ್ಮ ನಿನ್ನೆ ನೋಡಿದೆ ಮಾಧ್ಯಮದಲ್ಲಿ ಮುಖ್ಯಮಂತ್ರಿಯವರು ಹೇಳ್ತಾರೆ ಯಾವತ್ತು ನಮಗೆ ರಸಗೊಬ್ಬರ ಕಮ್ಮಿ ಕೊರತೆನೇ ಇಲ್ಲ ಅಂತ ಹೇಳ್ತಾರೆ. ಕೃಷಿ ಸಚಿವರೇ ಹೇಳ್ತಾರೆ ನಮಗೆ ಭಾಳ ಕೊರತೆ ಇದೆ ಅಂತ. ಯಾರು ನಂಬೋದು? ಮತ್ತು ರಾಜ್ಯ ಎಲ್ಲ ನಾವು ಅವರಿಗೆ ರಿಕ್ವೆಸ್ಟ್ ಮಾಡೋದೇನಪ್ಪ ಅಂತಂದರೆ ರೈತರಿಗೆ ಗೊಬ್ಬರ ಕೊಡೋಂಥ ಕೆಲಸವನ್ನು ಮಾಡಿರಿ. ಅದ್ರಾಗ ವಿಶೇಷವಾಗಿ ಯಾದಗಿರಿ ಜಿಲ್ಲೆಯಾಗದಂದ್ರೂ ಹೆಚ್ಚಿನ ನೀರಾವರಿ ಇರೋಂಥದ್ದು ಸುರ್ಪುರ್ ತಾಲೂಕಿನಲ್ಲಿ, ಸುರ್ಪುರ್ ಮತಕ್ಷೇತ್ರದಲ್ಲಿ ಹೆಚ್ಚು ನೀರಾವರಿ ಅಂದರೆ ನೈಂಟಿ ಪರ್ಸೆಂಟ್ ಇರಿಗೇಷನ್ ಇರೋಂಥದ್ದು. ಇಲ್ಲಿ ನೀವು ಗೊಬ್ಬರ, ನೀವು ಯಾರದೇ ಒಬ್ಬರು ಗೊಬ್ಬರದ ಅಂಗಡಿಯವ್ರಿಗೆ ಕೇಳ್ರಿ, ಇಲ್ಲಿ ಗೊಬ್ಬರನೇ ಕೊಡ್ತಿಲ್ಲ. ಬೇರೆ ಕ್ಷೇತ್ರಕ್ಕೆ ಇಲ್ಲಿಗಿಂತ ಡಬಲ್ ಕೊಡ್ತಿದ್ದಾರೆ. ಕೃಷಿ ಇಲಾಖೆದ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೆಲವೊಂದು ರಾಜಕಾರಣಿಗಳಿಗೆ ಮಣಿದು ನಮಗೆ ಗೊಬ್ಬರ ಕೊಡ್ಲಾರ್ದಂಗೆ ಬೇರೆ ಬೇರೆ ಕಡೆ ಹೆಚ್ಚಿನ ಗೊಬ್ಬರ ಕೊಡ್ತಿದ್ದಾರೆ. ಯಾರು ಒತ್ತಡ ಹಾಕ್ತಾರೋ, ಯಾರು ಅವ್ರ ಮೇಲೆ ಪ್ರೆಷರ್ ಹಾಕ್ತಾರೋ ಅವ್ರಿಗಷ್ಟೇ ಗೊಬ್ಬರ ಕೊಡೋಂಥ ಕೆಲಸ ಮಾಡ್ತಿದ್ದಾರೆ. ಸುರ್ಪುರ್ಗೆ ಯಾಕೆ ಗೊಬ್ಬರ ಕೊಡ್ತಿಲ್ಲ? ಹಂಗಾಗಿ ಜೆ ಡಿ ಅವರು ಸ್ಪಷ್ಟೀಕರಣ ಕೊಡಬೇಕಾಗ್ತದೆ, ಮಾಧ್ಯಮದವ್ರಿಗೆ ಹೇಳಿಕೆ ಕೊಡಬೇಕಾಗ್ತದೆ. ಯಾವ್ಯಾವ ಕ್ಷೇತ್ರಕ್ಕೆ ಯಾವ್ಯಾವ ತಾಲೂಕಿಗೆ ಎಷ್ಟೆಷ್ಟು ಟನ್ ಗೊಬ್ಬರವನ್ನು ಕೊಡೋಂಥ ಕೆಲಸವನ್ನು ಮಾಡಿದಿರಿ. ಅವ್ರು ಹೇಳಿದ್ರೆ ಯಾರಿಗೂ ಮಾಹಿತಿನೂ ಕೊಡ್ತಿಲ್ಲ. ಗೊಬ್ಬರದ ಅಂಗಡಿಯವ್ರು ಹೋಗಿ ಯಾರಿಗೆ ಭೇಟಿ ಆದ್ರೆ ಅವ್ರಿಗೂ ಸ್ಪಂದಿಸ್ತಿಲ್ಲ. ಯಾಕೆ ಇಲ್ಲಿ ಶಾಸಕರು ಸುಮ್ಮನೆ ಸೈಲೆಂಟ್ ಕುಂತಕ್ ಮಾಡ್ತಿದ್ದಾರೆ? ಅರೆ ಇದನ್ನು ಇಲ್ಲಿ ಗೆದ್ದವರು ನಿಮ್ಮ ಬಿ ಜೆ ಪಿಯವರಲ್ಲ, ನಿಮ್ಮ ಕಾಂಗ್ರೆಸ್ ಅವರ ಗೆದ್ದಿರೋದು. ಕಾಂಗ್ರೆಸ್ ಅವ್ರ ಶಾಸಕರಿದ್ರೂ ಸುರ್ಪುರ್ ಕ್ಷೇತ್ರಕ್ಕೆ ಯಾಕೆ ತಾರತಮ್ಯ ಮಾಡ್ತಿದ್ರಿ?
ಅದಕ್ಕೋಸ್ಕರ ದಯವಿಟ್ಟು ಇದ್ರ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಉತ್ತರ ಕೊಡಬೇಕು. ಈ ಗೊಬ್ಬರದ ಸಮಸ್ಯೆ ಏನಿದೆ ರಾಜ್ಯ ಮಟ್ಟದಾಗ ಮಾತಾಡಿ ಗೊಬ್ಬರ ಸಮಸ್ಯೆ ಬಗೆಹರಿಸಂಥ ಕೆಲಸವನ್ನು ಮಾಡಬೇಕು. ಸುಮ್ಮನೆ ಏನು ಕೇಳಿದ್ರು ಕೇಂದ್ರ ಸರ್ಕಾರ ಕೊಟ್ಟಿಲ್ಲ, ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಅಂತ ಸುಳ್ಳು ಹೇಳಿಕೆ ಕೊಡೋದನ್ನ ನಿಲ್ಲಿಸ್ಬೇಕು. ಈ ಕೇಂದ್ರ ಸರ್ಕಾರದವರು ಹೇಳಿದ್ದಾರೆ, ನಿಮ್ಗೆ ಇದ್ರ ಬಗ್ಗೆ ಕೊಟ್ಟಿದ್ದೀನಿ, ಇದನ್ನು ನಿಮ್ಗೆ ಪ್ರಿಂಟೌಟ್ನ ಕೊಡ್ತೀನಿ. ಎಂಟು ಪಾಯಿಂಟ್ ಎಪ್ಪತ್ತ್ಮೂರು ಲಕ್ಷ ಟ ಮೆಟ್ರಿಕ್ ಟನ್ನ ರಸಗೊಬ್ಬರವನ್ನು ನಾವು ಕೊಟ್ಟಿದ್ದೇವೆ. ನಿಮ್ಮ ಅವಶ್ಯಕತೆಗಿಂತ ಎರಡು ಪಾಯಿಂಟ್ ನಾಲ್ಕು ಮೂರು ಲಕ್ಷ ಟನ್ ಮೆಟ್ರಿಕ್ ಟನ್ ರಸಗೊಬ್ಬರ ಕೊಟ್ಟಿವಿ ರಾಜ್ಯಕ್ಕೆ ಅಂತ ಹೇಳಿದ್ದಾರೆ. ಎಲ್ಲಿ ಹೋಯ್ತದು? ನೀವು ಯಾಕೆ ನಾನು ನಮ್ಮ ಜಿಲ್ಲೆದೇ ನಿಮ್ಗೆ ಹೇಳಿಕೆ ಕೊಡ್ತೇನೆ, ಕೆಲವೊಂದು ಕಡೆ ಹೆಚ್ಚಿನ ಒಂದು ದಾಸ್ತಾನು ಮಾಡಿ ಇಟ್ಕೊಂಡಿದ್ದಾರೆ ಯಾರು ಪ್ರಭಾವಿ ರಾಜಕಾರಣಿಗಳ.
ಬೇರೆ ಜಿಲ್ಲೆಗಳಲ್ಲಿ.